ನಾರಾಯಣ ದೇವರ ಕಥೆ. ಪ್ರಾಚೀನ ಕಾಲದಲ್ಲಿ ಧರ್ಮ ಮತ್ತು ಸತ್ಯದ ಅಭಾವದಿಂದ ಪೃಥ್ವಿ ಪಿಡಿಯುತ್ತಿದ್ದಾಗ ಭೂಮಾತೆ ಶ್ರೀಮನ್ ನಾರಾಯಣನ ಬಳಿ ಶರಣು ಹೋದಳು. ಭಗವಂತನು ವಿಶ್ವದ ಸಮತೋಲನ ಕಾಯ್ದುಕೊಳ್ಳಲು ತನ್ನ ದಶಾವತಾರಗಳಲ್ಲಿ ಒಂದಾದ ವರಾಹಾವತಾರವನ್ನು ಧಾರಿಸಿಕೊಂಡನು. ಹಿರಣ್ಯಾಕ್ಷ ಎಂಬ ರಾಕ್ಷಸನು ಭೂಮಿಯನ್ನು ಸಮುದ್ರದ ಆಳದಲ್ಲಿ ಅಡಗಿಸಿದ್ದ. ನಾರಾಯಣನು ವರಾಹ ರೂಪದಲ್ಲಿ ಪ್ರತ್ಯಕ್ಷನಾಗಿ ಸಮುದ್ರದ ಆಳಕ್ಕೆ ಹೋಗಿ ಭೂಮಿಯನ್ನು ತನ್ನ ಎರಡು ತುದಿಗಳಾದ ಸುಂದರ ಶೃಂಗಗಳಿಂದ ಎತ್ತಿ ಕಾಪಾಡಿದನು. ಈ ಸಂದರ್ಭದಲ್ಲಿ ಹಿರಣ್ಯಾಕ್ಷನನ್ನು ಸೋಲಿಸಿ ಭೂಮಿಗೆ ಸಮತೋಲನವನ್ನು ತಂದುಕೊಟ್ಟನು. ನಾರಾಯಣನು ತನ್ನ ಅವತಾರಗಳಿಂದ ಸದಾ ಭಕ್ತರ ಕಷ್ಟಗಳನ್ನು ದೂರ ಮಾಡುತ್ತಾನೆ ಮತ್ತು ಸದ್ಗುಣ, ಸತ್ಯವನ್ನು ಕಾಪಾಡುತ್ತಾನೆ. ಇಂತಹ ದೇವರ ಆರಾಧನೆ ಮಾಡಿದರೆ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸಾತ್ವಿಕತೆ ಬರುವುದೆಂದು ಪ್ರಾಚೀನ ಗ್ರಂಥಗಳು ತಿಳಿಸುತ್ತವೆ. ನಾರಾಯಣ ದೇವರ ಕಥೆಗಳಿಂದ ನಮಗೆ ಸತ್ಯ, ಧರ್ಮ ಮತ್ತು ಪರೋಪಕಾರದ ಮಹತ್ವವನ್ನು ಅರಿಯಲು ಸಾಧ್ಯವಾಗುತ್ತದೆ. ನಾವು ಯಾವುದೇ ಕಷ್ಟದಲ್ಲಿದ್ದರೂ ದೇವರ ಶರಣು ಸೇರಿದಾಗ ಅವನು ನಮಗೆ ದಾರಿ ತೋರಿಸುತ್ತಾನೆ ಎಂಬ ನಂಬಿಕೆ ಈ ಕಥೆಗಳು ಸಾರಿಸುತ್ತವೆ.